ಎಲ್ರಿಗೂ ನಮಸ್ತೆ. ಈಗ ನನ್ನ ಸ್ನೇಹಿತ ಒಂದು ವಿಚಾರ ಹೇಳ್ತಾ ಇದ್ದ, ಲೇ ಅವ್ನು ಯಾರೋ ಹೇಳ್ದ ಅಂತೇಳಿ ತೆಂಗಿ ಮರನೆಲ್ಲ ಕಡ್ದ್ಬಿಟ್ಟೆ ಕಣಲೇ ಅಂದ. ಹೌದೇನಾ ಅಂದೆ. ಹಾ ಹಂಗೆಯಾ, ನಮ್ಮ ಮಾವು ಹೇಳ್ತಾ ಇದ್ದ ಅಂತೇಳಿ ಮಾವಿನ ಮರನೆಲ್ಲ ಕಡ್ದ್ಬಿಟ್ಟೆ ಅಂತ. ಹೌದಾ ಅಂದೆ. ಈಗ ಅದನ್ನ ನನಗೆ ಯಾಕಪ್ಪ ಹೇಳ್ತಾ ಇದೀಯಾ ಅಂದೆ. ಏನಿಲ್ಲ ಕಣೋ, ಹಿಂಗೆಲ್ಲ ಮಾಡ್ಬಿಟ್ನಾ, ಈಗ ನೋಡ್ರಿ ತೆಂಗಿನಕಾಯಿ ರೇಟು ಗಗನಕ್ಕೆ ಬಿಟ್ಟಿತ್ ಕಣೋ, ಏನೋ ಮಾಡೋಣ, ಯಾರ್ದೋ ಮಾತು ಕಟ್ಕೊಂಡು ಹಿಂಗ ಆಗ್ಬಿಟ್ನಲ್ಲೋ ಅಂದ. ಎಲ್ರು ಈ ವಿಷಯನ ಸ್ವಲ್ಪ ಗಮನ ಇಟ್ಕೇಳ್ರಿ. ಇದೇ ತರ ನಾವೆಲ್ಲರೂ ಕೂಡ ಎಲ್ರು ಓಡ್ತಿದಾರೆ, ಎಲ್ರು ಓಡ್ತಾರೆ, ಎಲ್ಲಿ ಓಡ್ತಾರೆ, ಎಲ್ಲರೂ ಎಲ್ಲಿ ಓಡ್ತಾರೋ ಅಲ್ಲಿ ಓಡೋದಪ್ಪ, ನಾನೊಬ್ನೇ ಏನ್ ಮಾಡೋದೈತಿ ಇಲ್ಲಿ ಅಂತಾರೆ. ಊರ್ ಹೆಂಗೆ, ನಾವ್ ಹಂಗೆ ಅಪ್ಪ. ಊರು ಈ ಕಡೆ ಕೊಡಿದ್ರೆ ಈ ಕಡೆ ಕೊಡೋಣ, ಊರು ಆ ಕಡೆ ಕೊಡಿದ್ರೆ ಆ ಕಡೆ ಕೊಡೋಣ, ಊರೆಲ್ಲರೂ ಸತ್ತೋದ್ರೆ ನಾವು ಸತ್ತೋಗ್ಬಿಡೋಣ, ಊರ್ ಏನ್ ಪೈರ್ ಮಾಡ್ತೈತೆ ಅದನ್ನೇ ನಾವು ಪೈರ್ ಮಾಡ್ಬಿಡೋಣ. ಈ ರೀತಿ ಮನೋಭಾವನ ನಮ್ಮಲ್ಲಿ ತುಂಬಿ ಇವತ್ತೇನಾಗಿದೆ ಅಂದ್ರೆ, ಎಲ್ರು ತೆಂಗಿನ ಮರ ಕಡಿದ್ರು ಕಡಿದ್ರು, ದರ ಬರ ದರ ಬರ ಎಳ್ಕೊಂಡು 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 ಬೀದಿಗೆ ಹಾಕಿದ್ವು. ಯಾರು ಹೊಸ್ದಾಗಿ ಏನಾರು ಹಾಕಿದ್ರೆ, ಏ ತೆಂಗೇನ್ ಹಾಕ್ತೀಯೋ, ಏ ಒಂದ್ ಬೋರ್ ಕೊಡ್ಸೋ, ಏ ಒಂದ್ TC ಮಾಡಿಸ್ಕೊಂಡು ಅಡ್ಕಿಡ ಹಾಕು, ಈ ರೀತಿ ಹೋದ್ವು. ಈ ರೀತಿ ಹೋದರ ಫಲ ಇವತ್ತು ನಾವು ಅನುಭವಿಸ್ತಾ ಇದೀವಿ. ಇದನ್ನೆಲ್ಲ ನೋಡಿದಾಗ ನೀವು ಅನ್ಬೋದು, ಏ ಇದೆಲ್ಲ ಎಷ್ಟ್ ದಿವಸ ಇರ್ತಿತ್ತ, ಏ ಮುಂದಿನ ವರ್ಷ ಮತ್ತೆ ರೇಟ್ ಬಿದ್ದೋಕಿತ್ತಾಗ. ಈ ರೀತಿ ಮಾತುಗಳು ಕೂಡ ಅವ್ರವ್ರ ತೃಪ್ತಿಗೆ, ಅವರು ಇವತ್ತು ಅನುಭವಿಸ್ತಿರೋಂಥ ನಷ್ಟನ ಮರೆಮಾಚ ಕೇಳ್ತಾ ಇರ್ಬೋದು. ಆದ್ರೆ ಒಂದ್ಸತಿ ಯೋಚನೆ ಮಾಡಿ, ಇದೇ ತರ ನಾವು ನಮ್ಮ ವಿಚಾರಗಳನ್ನ, ಅಂದ್ರೆ ಯಾರು ಏನೆಲ್ಲ ಮಾಡ್ತಾ ಹೋಗ್ತಾರೋ ಅಥವಾ ಯಾರು ಏನೆಲ್ಲ ಬಿಡ್ತಾ ಹೋಗ್ತಾರೋ, ಅತಿ ಹೆಚ್ಚು ಜನ ಏನ್ ಮಾಡ್ತಾರೋ, ಅತಿ ಹೆಚ್ಚು ಜನ ಏನ್ ಬಿಡ್ತಾರೋ ಆ ವಿಷಯಗಳು ಎಲ್ಲ ಒಂದ್ ಕಡೆ ಆಂಟಿಕ್ ಪೀಸ್ ಆಗಿ ಉಳಿತವೆ. ಎಲ್ರು 1000 ಜನದಿಂದ ಓಡಿರೆ ನೀನು 1000 ಜನದಲ್ಲಿ ಒಬ್ಬ, ನೀನೊಬ್ನೇ ನಿಂತು ಯಾಕೆ ಓಡ್ಬೇಕು, ಇಲ್ಲಿ ಏನೈತಿ ಅಂತ ಯೋಚನೆ ಮಾಡಿದ್ರೆ ನೀವು ಮತ್ತು ನಿಮ್ಮ ವಿಚಾರಗಳು ಇಲ್ಲಿ ಆಂಟಿಕ್ ಪೀಸ್ ಆಗಿ ಉಳಿತವೆ. ಈ ಆಂಟಿಕ್ ಪೀಸ್ ಆಗಿರೋಂಥದ್ದು ಇವತ್ತು ತೆಂಗಿನಕಾಯಿ. ಅದೇ ರೀತಿ ನೀವು ನಾಳೆ ಅದನ್ನೆಲ್ಲರೂ ಸರಿ ಮಾಡ್ಬಿಡ್ತೀನಿ ಅಂದ್ರೆ, ನಾಳೆ ಮತ್ತೆಲ್ಲ ತೆಂಗು ಹಾಕ್ಬಿಡೋಣ ಅಂತಂದ್ರು ಕೂಡ ಆಗಲ್ಲ. ಮತ್ತೆ 5 ವರ್ಷ ಬೇಕು, ಮತ್ತೆ 7 ವರ್ಷ ಬೇಕು ಅಂದ್ರೆ ಸುಮ್ನೆ ಯೋಚನೆ ಮಾಡಿ. ಈ ವಿಚಾರ ಅನ್ನೋದೇನಿದೆಯಲ್ಲ, ಈ ವಿಚಾರನೂ ಅಷ್ಟೇ, ಈ ವಿಚಾರನ ನೀವು ಇಟ್ಕೊಂಡ್ರಿ ಅಂದ್ರೆ, ಆ ವಿಚಾರ ನೀವು ಇಟ್ಕೊಂಡು ಆ ವಿಚಾರಕ್ಕೋಸ್ಕರ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ಎಷ್ಟೋ ಜನ ಆ ವಿಚಾರ ಇಟ್ಕೊಳಕ್ಕೆ ತಯಾರಿಲ್ಲ ಇವತ್ತು. ಎಲ್ರೂ ಎಲೆಕ್ಷನ್ ಟೈಮಾಗೆ ಹಣ ಇಸ್ಕೊಂತಾರ ತಗ, ನಾನೊಬ್ಬ ಬೇಡ ಅಂದ್ರೆ ನಿಷ್ಠೂರ ಆಗ್ಬೇಕಾಗುತ್ತೆ ಕಣೋ, ಸುಮ್ನಿರ ಮಾರಾಯ, ಊರ್ ಹೆಂಗೋ ನಾವ್ ಹಂಗೆ. ಇದೇ ತರ ನಡೆದು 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 ಇವತ್ತು ಮತ್ತೆ ಅದು ಬದಲಾವಣೆ ಬೇಕು ಅಂದ್ರೆ ಮತ್ತೆ 5 ವರ್ಷ ಬೇಕು. ನಿಮಗೆ ಈ ಪವರ್ ಸಿಗ್ಬೇಕು ಅಂದ್ರೆ ಮತ್ತೆ 5 ವರ್ಷ ಬೇಕು. ಯೋಚನೆ ಮಾಡ್ರಿ, ಮುಂದಿನ ಡಿಸೆಂಬರ್ ಚುನಾವಣೆಗಳು ಬರ್ತದವೆ. ಅಯ್ಯೋ ಪಕ್ಕದೂರ ಗ್ರಾಮ ಪಂಚಾಯತ್ ಚುನಾವಣೆ ಅಂತ ಕಣೋ, ಹ್ಞೂ ತಲೆಗೆ 5,000 ಕೊಡ್ತವ್ರಂತೆ ಕಣೋ, ಜನ ಸರಿಲ್ಲ ಬಿಡು ಅಂತ ಹೇಳ್ಕಂತ ಹೇಳ್ಕಂತ ನಮಗ್ ನಾವೇ ಉಗ್ಕಣದ್ಕಿಂತನ ನೀನ್ 5,000 ನೀನ್ ಇಟ್ಕೊಳಪ್ಪ, ನನಗ್ 3,500 ತಿಂಗ್ಳಿಗೆ ನಿನ್ಗೆ ಸಂಬಳ ಕೊಡ್ತೀನಿ, ಆ ಸಂಬಳ ಕೆಲಸ ಮಾಡಬಾರಪ್ಪ, ನನ್ ದುಡ್ಡು ಕೋಟ್ಯಾಂತರ ರೂಪಾಯಿ ಐತ್ ಕಣಪ್ಪ, ಅದ್ರ ಲೆಕ್ಕ ಕೊಡಪ್ಪ ಅಂತ ಕೇಳ್ತಾ ಇದೀವ.
ಎಲ್ಲರೂ ಆ ಪಕ್ಷ ಈ ಪಕ್ಷ, ಆ ರ್ಯಾಲಿ ಆ ಸಭೆ, ಹಿಂಗೆ ಮಾಡ್ಬೇಕಣೋ, ಹಿಂಗೆ ಇರೋದು ಸಮಾಜ, ಹಿಂಗೆ ಇರೋದು ಅಂತೇಳಿ ಸಭೆ ಸಮಾರಂಭ ಮಾಡ್ತಾ ಹೋದ್ರು. ಇವತ್ತು ಐಕಾನಿಕ್ ಆಗಿ ಉಳಿದಿದ್ದೆ ಅದು? ಇವತ್ತು ಆಂಟಿಕ್ ಪೀಸ್ ಆಗಿರೋದೇ ಅದು? ಆ ಆಂಟಿಕ್ ಪೀಸಿಗೆ ಬೆಲೆ ಬಂದೇ ಬರುತ್ತೆ, ಆ ವಿಚಾರಕ್ಕೆ ಬೆಲೆ ಬಂದೇ ಬರುತ್ತೆ. ಇವತ್ತು ಸಭೆ ಬೇಡ, ಸಮಾರಂಭ ಬೇಡ, ರ್ಯಾಲಿ ಬೇಡ ಅಂತ ಯಾರು ಹೇಳ್ತಿದಾರೆ ಅಂದ್ರೆ ಆ ವಿಚಾರ ಹೇಳೋರು ಒಬ್ರೋ ಇಬ್ರೋ ಇರ್ಬೋದು. ಆದ್ರೆ ಆ ವಿಚಾರನ ನೀವು ಇಟ್ಕೊಂಡಂತವ್ರು, ಆ ವಿಚಾರಗಳು ಯಾವತ್ತೂ ಕೂಡ ಆಂಟಿಕ್ ಪೀಸ್ ಆಗ್ತವೆ. 1000 ಜನದಲ್ಲಿ ಒಬ್ರಾಗ್ತಿರೋ ಅಥವಾ ನೀವೇ ಆ 1000 ಜನಕ್ಕೆ ಒಂದು ದಾರಿ ತೋರಿಸುವಂತ ವ್ಯಕ್ತಿಗಳಾಗ್ತಿರೋ, ಅದ್ ನಿಮಗೆ ಬಿಟ್ಟಿದ್ದು. ನಾನು ಏನ್ ಹೇಳ್ದೆ ನಿಮಗೆ ಅರ್ಥ ಆತಾ? ತೆಂಗಿನ ಮರ, ತೆಂಗಿನಕಾಯಿ ರೇಟ್ ಜಾಸ್ತಿ ಆಯ್ತು ಅಂತಲ, ಅಥವಾ ಇಲ್ಲ ಚುನಾವಣೆಗಳನ್ನ ಏನ್ ಮಾಡ್ಬೇಕು ಅಥವಾ ನಾವು ಹೇಗ್ ಭಾಗವಹಿಸ್ಬೇಕು ಅಂತ ಹೇಳಿದ್ವು? ಹೆಂಗ್ ತಾಂತಿರೋ ಹಂಗೆ, ಯದ್ಭಾವಂ ತದ್ಭವತಿ ಅಂತ ಯಾರೋ ದೊಡ್ಡವ್ರು ಹೇಳಿದಾರಲ್ಲ ಹಂಗೆ, ನೀವ್ ಹೆಂಗ್ ಹೆಂಗ್ ತಾಂತಿರೋ ಹಂಗೆ. ಬರೇ ಕೇವಲ ಮಹನೀಯರ ಫೋಟೋಗಳನ್ನ ನನ್ನ ಸ್ನೇಹಿತರು ಈಗ ಹೇಳ್ತಾ ಇದ್ರು, ಮಹನೀಯರ ಫೋಟೋಗಳನ್ನ ಇಟ್ಟು ಪೂಜೆ ಮಾಡಿ ಆಹಾ ಜೈ ಅಂದ್ರೆ ಬರಲ್ಲ. ಅವರ ವಿಚಾರಧಾರೆಗಳು, ಅವರ ವಿಚಾರವಂತಿಕೆಗಳು ನಮ್ಮನ್ನೆಲ್ಲ ಈ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ಸಂವಿಧಾನದ ಅರ್ಥಗಳಿರ್ಲಿ, ಈ ಸಂವಿಧಾನನೇ ಇವತ್ತು ನಮಗೆ ತಿಳಿದೇ ಇರುವಂತ ಮಟ್ಟಕ್ಕೆ ನಡೀತಾ ಇರೋಂಥ ಎಜುಕೇಶನ್ಗಳು, ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ರಿ. ತುಂಬಾ ಜನ ಓದಿದಿರ್ ಕಣ್ರಿ, ನಾವೇನೋ ಒಂಚೂರು ಕಮ್ಮಿ ಓದಿದೀವಿ, ನೀವೇನ್ ಕಮ್ಮಿ ಓದಿದೀರಾ? ಓದಿರೋದು ಯಾವ್ದಕ್ಕೆ? 8 ಅವರ್ ದುಡಿಸ್ಕೊಳಕ ಅಥವಾ ನಿಮ್ಮನ್ನ 10 ಅವರ್ ದುಡಿದ್ರುವೆ ದುಡಿಯಲೇ ದುಡಿಯಲೇ ಅಂತ ದುಡಿಸ್ಕೊಳಕ? ಯೋಚನೆ ಮಾಡ್ರಿ. ಇವತ್ ನಿಮ್ಮನ್ನ ಹೆಂಗ್ ದುಡಿಸ್ಕೊಂತಾರೆ, ಆ ದುಡಿಮೆ ಅನ್ನೋದು ಹೆಂಗ್ ಆಗ್ಬೇಕಾಯ್ತು, ನಮ್ಮ ಜೀವನ ಅನ್ನೋದು ಹೆಂಗ್ ಸುಗಮ ಆಗ್ಬೇಕಾಯ್ತು. ಪ್ರತಿ ವರ್ಷನೂ ಕೂಡ 75 ವರ್ಷ ಈ ಸ್ವತಂತ್ರ ಬಂದು ಅಂದ್ರುವೆ ಪ್ರತಿ ವರ್ಷ ನಮ್ಮ ಜೀವನ ಕ್ರಮಗಳು ಯಾವ ಮಟ್ಟಕ್ಕೆ ಮೇಲೆ ಹೋಗ್ಬೇಕಾಯ್ತು. ನಾವು ಕೆಳಗ್ ಹೋಗ್ತಿದೀವೋ ಮೇಕ್ ಹೋಗ್ತಿದೀವೋ, ಯಾರಿಂದನೇ ಓಡ್ತಿದೀವೋ ಕುದುರೆಯಿಂದ ಓಡ್ತಿದೀವೋ? ಓಡೋಕ್ಕೂ ಮುಂಚೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ಓಡ್ರಿ. ಓಕೆ, ಏನ್ ಹೇಳ್ಬೇಕು ಅಂತ ಹೊರಟಿದ್ದೆ ಅದು ನನಗೆ ನಿಮಗೆಲ್ಲ ತಲುಪಿದೆ ಅಂತ ಅನ್ಕೊಂತೀನಿ.